Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ಲಿ ನಾನು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಒಂದು ಒಳ್ಳೆ ಕಂಟೆಂಟ್ನ ತುಂಬ ದಿನದ ಮೇಲೆ ಶೂಟ್ ಮಾಡ್ತಾ ಇದ್ದೀನಿ. ಆಲ್ಸೋ ಇವತ್ತೊಂದು ಫೋಟೋಶೂಟ್ ಮಾಡಿಸೋಣ ಅಂತ ಅಂದ್ಕೊಂಡೆ ನಂದು ಪರ್ಸ್ನಲ್ ಆಗಿ. So after a very long time ನಾನು ಒಂದು ಫೋಟೋಶೂಟ್ ಮಾಡಿಸೋಣ ಅಂತ ಅಂದ್ಕೊಂಡೆ ನಂದು, because ತುಂಬ ವರ್ಷಗಳೇ ಆಗೋಗಿತ್ತು. ಆಲ್ಮೋಸ್ಟ್ ನನ್ನ ಪಾಪು ಹುಟ್ಟಕ್ಕಿಂತ ಮುಂಚೆ ನಾನು ಪ್ರಾಪರಾಗಿ ಒಂದು ಫೋಟೋಶೂಟ್ ಅಂತ ಮಾಡಿಸಿದ್ದು. ಅದಾದಮೇಲೆ ಎಲ್ಲ ಬರೀ ಹರಿ ಬರಿ ಹರಿ ಬರಿನಲ್ಲಿ ಸುಮ್ಮನೆ ಹೆಂಗೋ ಹೋಯ್ತು ಆಯಿತು ಅನ್ನೋ ಥರನೇ ಫೋಟೋಶೂಟ್ ಎಲ್ಲ ಮಾಡಿಸಿರೋದು ನಾನು. ಸೊ ಅದಕ್ಕೇ ಒಂದು ಸ್ವಲ್ಪ ಒಂದು ಒಳ್ಳೆ ಫೋಟೋಶೂಟ್ ಮಾಡಿಸ್ಕೊಳ್ಳೋಣ, ಸುಮಾರು ದಿವಸ ಆಗೋಗಿದೆ ಅಂತ ಹೇಳಿಬಿಟ್ಟು ಒಂದು ಫೋಟೋಶೂಟ್ ಮಾಡಿಸ್ತಾ ಇದ್ದೀನಿ. ಸೊ ಅದರದ್ದು ಮೇಕಿಂಗ್ ವಿಡಿಯೋ ಅಂತೆಲ್ಲ ನಾನೇನು ತೊಗೊಂಡಿಲ್ಲ. ಫೋಟೋಸ್ ಬಂದಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ ಮತ್ತು ಫೋಟೋಸ್ನ ಅಪ್ಲೋಡ್ ಮಾಡ್ತೀನಿ. If you are interested ನೀವು ಚೆಕ್ ಮಾಡ್ಬೋದು, ಓಕೆನಾ? ಯಾಕೆ ಅಂತ ಹೇಳಿದರೆ ಸುಮಾರು ಜನ ನಾನು ನೀವು ನನಗೆ ಕೇಳ್ತೀರಾ ಕಾಮೆಂಟ್ ಸೆಕ್ಷನಲ್ಲಿ ಏನಂತ ಅಂದರೆ, ನೀವು ತುಂಬ ಶಾರ್ಟ್ ಇದ್ದೀರಾ ಬಟ್ ಯಾವ ಡ್ರೆಸ್ಸಲ್ಲೂ ಕಾಂಪ್ರಮೈಸ್ ಆಗಲ್ಲ, ಎಲ್ಲ ಥರ ಡ್ರೆಸ್ನೂ ವೇರ್ ಮಾಡ್ತೀರಾ, ಎಲ್ಲ ಥರ ಡ್ರೆಸ್ಸಲ್ಲೂ ಸ್ಟೈಲಿಂಗ್ ಮಾಡ್ತೀರಾ ಅಂತ ಹೇಳ್ತೀರಾ. ಸೊ ಹೌದು, ಅದೊಂದು ಟಾಸ್ಕೇ ನಿಜವಾಗ್ಲೂ. ಒಂದು ಸ್ವಲ್ಪ ಶಾರ್ಟ್ ಆಗಿರೋರಿಗೆ ಒಂದು ಸ್ವಲ್ಪ ಟಾಸ್ಕೇ ಅದು, ಆಯಿತಾ? ಬಟ್ ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ ನೀವು ಎಲ್ಲ ಡ್ರೆಸ್ಸಲ್ಲೂ ಸ್ಟೈಲಿಂಗ್ನ ಮಾಡಬಹುದು ಅಂತಲೂ ನಾನು ಹೇಳ್ತೀನಿ. ಸೊ ಯಾರಿಗಾದ್ರು ರೆಫರೆನ್ಸ್ ಬೇಕಾಗುತ್ತೆ ಅಂತ ಹೇಳಿದ್ರೆ definitely you can check out my Instagram page. ಅದರಲ್ಲಿ ನಾನು ಎಲ್ಲ ಥರ ನಾನು ಯಾವ ಥರ ಡ್ರೆಸ್ಸೆಲ್ಲ ಹಾಕ್ಕೊತೀನಿ ಅದೆಲ್ಲ ನಾನು ಫೋಟೋಸೆಲ್ಲ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ನಿಮಗೇನೋ ರೆಫರೆನ್ಸ್ ಬೇಕು ಅಂತ ಹೇಳಿದ್ರೆ ಅದ್ರಲ್ಲಿ ನೀವು ಚೆಕ್ಔಟ್ ಮಾಡ್ಬೋದು. ಮತ್ತು ಕೆಲವೊಂದು ಲಿಂಕ್ಸ್ಗಳನ್ನೂ ಕೂಡ ನಾನು ಅಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸಮ್ಟೈಮ್ಸ್ ನಾನು ಯೂಟ್ಯೂಬಲ್ಲಿ ಲಿಂಕ್ ಹಾಕೋದೇ ಮರ್ತೇ ಹೋಗ್ಬಿಟ್ಟಿರ್ತೀನಿ. ನಾನು ನೆನಪಿದ್ರೆ ನಾನು ನೀವು ಕಾಮೆಂಟ್ ಸೆಕ್ಷನಲ್ಲಿ ಕೇಳಿದ್ರೆ ನಾನು ಹಾಕ್ತೀನಿ, ಇಲ್ಲ ಅಂತಂದರೆ ನಾನು ಹಾಗೆ ಮರ್ತೇ ಹೋಗ್ಬಿಡ್ತೀನಿ ನಾನು, ಆಯಿತಾ? ಅದಕ್ಕೋಸ್ಕರ ಹೇಳ್ತಿರೋದು. ಸೊ ನಿಮಗೇನಾದರೂ ಆ ಥರ ಏನಾದರೂ ರೆಫರೆನ್ಸ್ ಬೇಕಾಗುತ್ತೆ ಅಂತ ನಿಮ್ಗೆ ಅನಿಸಿದ್ರೆ you can check out my Instagram profile. ಒಂದು DeepaSom kannada vlog, ಇನ್ನೊಂದು ಮೇಕ್ ಓವರ್ ಬೈ DeepaSom, ಎರಡರಲ್ಲೂ ಹಾಕ್ತಾ ಇರ್ತೀನಿ. ನಿಮ್ಗೆ ಯಾವುದು ಕಂಫರ್ಟಬಲ್ ನೀವು ಅದನ್ನು ಫಾಲೋ ಮಾಡಿ. ಬಟ್ ನಂದು ವ್ಲಾಗು ಮತ್ತು ಕಂಪ್ಲೀಟ್ ಯೂಟ್ಯೂಬ್ದು ಡೈಲಿ ವ್ಲಾಗು, ಮಿನಿ ವ್ಲಾಗ್ ಎಲ್ಲ ಹಾಕೋದೆ ನಾನು DeepaSom kannada ವ್ಲಾಗಲ್ಲಿ, ನೀವು ಚೆಕ್ ಮಾಡಿ. ಇದು ಮೇಕಪ್ ಸ್ಟಫ್ ಅಷ್ಟೇ, ಅದರಲ್ಲಿ ಮೇಕಪ್ ಸ್ಟಫ್ ಅಷ್ಟೇ ಇರುತ್ತೆ, ಇನ್ನೇನು ಇರೋದಿಲ್ಲ, ಓಕೆನಾ? ಸೊ ಇದೊಂದು ಡ್ರೆಸ್ ಹಾಕ್ಕೊಂಡಿದ್ದೆ ನಾನು, ಅದು ಸ್ವಲ್ಪ ಹಳೆ ಡ್ರೆಸ್ಸನ್ನೇ. ಅದು ಬಿಟ್ಟರೆ ಬೇರೆ ಇನ್ನೊಂದು ಎರಡು ಮೂರು ಡ್ರೆಸ್ ಹಾಕಿದ್ದೆ, ನಿಮಗೆ ತೋರಿಸ್ತೀನಿ. ನಾನು ಏನೋ ಒಂಥರ ಸಿಕ್ಕಾಪಟ್ಟೆ ದಪ್ಪ ಆಗಿದ್ದೀನ ಅಂತ ಅನಿಸ್ತಾ ಇದೆ, ಬಟ್ <laughs> ನೀವು ಹೇಳಿ ಹೆಂಗೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ನಾನು ದಪ್ಪ ಆಗಿದ್ದೀನ ಸಣ್ಣ ಆಗಿದ್ದೀನ ಅಂತ, ಬಟ್ ಈ ವೆಯ್ಟ್ ಮಾತ್ರ ಅಷ್ಟೇ ಇದ್ದೀನಿ ಅಂತ ಅನಿಸ್ತದೆ. ಓಕೆ, ಇವತ್ತಿನ ವ್ಲಾಗ್ ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತೊಂದು ಸ್ವಲ್ಪ ಶಾಪಿಂಗ್ ಇದೆ, ಅಲ್ಲಿಗೂ ಹೋಗಬೇಕು. ಮತ್ತು ನೆಕ್ಸ್ಟ್ ವೀಕ್ ಒಂದು ಫ್ಯಾಮಿಲಿ ಫಂಕ್ಷನ್ ಇದೆ, ಅದಕ್ಕೂ ರೆಡಿ ಮಾಡ್ಕೋಬೇಕು. ನೋಡೋಣ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಮಿಂತ್ರಾಯಿಂದ ಒಂದು ಡ್ರೆಸ್ನ ಆರ್ಡರ್ ಮಾಡಿದ್ದೆ, ಅದನ್ನು ತೋರಿಸ್ತೀನಿ ಹೇಗಿದೆ ಅಂತ, ಓಕೆನಾ?
ನೋಡಿ, ಇದೊಂದು ಟಾಪು. ನಾನು ಇದನ್ನು ಇದು ಬಟನ್ ಓಪನ್ ಮಾಡಿಬಿಟ್ಟಿದ್ದೀನಿ. ಥ ಹಿಂಗಿದೆ ನೋಡಿ, ಈ ಥರ ಇದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ಇದರಲ್ಲೂ ಮಾಡಿಸಿದ್ದೀನಿ photoshoot. This is not a formal kind shirt ಅಥವಾ ಟೀ ಶರ್ಟ್ ಆ ಥರ ಬರಲ್ಲ, ಒಂಥರ ಕ್ಯಾಶುವಲ್ ವೇರ್ ಅಷ್ಟೇ ಇದು, ಓಕೆನಾ. ಇದು ನನಗೆ ಹೈ ನೆಕ್ ಕಾಲರ್ ಹಾಕೋಬೇಕು ಅಂತ ಅನಿಸ್ತಾ ಇದೆ, because ಇತ್ತೀಚೆಗೆ ಫೀಡಿಂಗ್ನ ಸ್ಟಾಪ್ ಮಾಡಿದ್ಮೇಲೆ ನನಗೆ ಸ್ವಲ್ಪ ಬಸ್ಟ್ ಸೈಜ್ ಸ್ವಲ್ಪ ಎನ್ಲಾರ್ಜ್ ಆಗಿದೆ ಅಂತ ನನಗೆ ಫೀಲ್ ಆಗುತ್ತೆ. ಹಾಗಾಗಿ ಇತ್ತೀಚೆಗೆ ನಾನು ಈ ಥರದ್ದು ಹೈ ನೆಕ್ ಜಾಸ್ತಿ ಟಾಪ್ಗಳನ್ನ ನಾನು ತೊಗೋತಾ ಇದ್ದೀನಿ. ನೋಡಿ, ಇದೆಲ್ಲನೂ ಮ್ಯಾಟ್ರ್ ಆಗುತ್ತೆ. ಸೊ ನಾನು ಯಾವಾಗೋ ಒಂದು ಐದು ವರ್ಷದ ಹಿಂದೆ ನಾನು ಹಂಗಿದ್ದೆ, ಆ ಥರ ಡ್ರೆಸ್ಸೇ ನಂಗೆ ಸೂಟ್ ಆಗ್ ಆಗ್ತಾಯಿತ್ತು. ಇವಾಗಲೂ ನಾನು ಅದೇ ಥರ ಡ್ರೆಸ್ನ ಕಂಟಿನ್ಯೂ ಮಾಡ್ತೀನಿ ಅಂದರೆ no, that is not possible until and unless ನೀವು ಆ ಬಾಡಿ ಫಿಟ್ನೆಸ್ನ ಮೇಂಟೈನ್ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ಆ ಥರ ಡ್ರೆಸ್ಗಳನ್ನ ಮೇಂಟೈನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾನು ಏನು ಮೇಂಟೈನ್ ಮಾಡ್ತಿಲ್ಲ, ಸುಮ್ಮನೆ ಹೆಂಗೋ ಹೋಗಲಿ ಅಂತ ಗೋ ವಿತ್ ಫ್ಲೋ ಅನ್ನೋ ಥರ ಇದ್ದೀನಿ. ಆ್ಯಕ್ಚುಲಿ ವರ್ಕೌಟ್ಸ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಬೇಸಿಕ್ ವರ್ಕೌಟು ಆಗಲ್ಲ, ಇಂಟೆನ್ಸಾಗಿ ಮಾಡಬೇಕು ಸ್ವಲ್ಪ. ಆಮೇಲೆ ಇದಾದಮೇಲೆ ಆ್ಯಕ್ಚುಲಿ ಇದು ಲಾಂಗ್ ಸ್ಕರ್ಟೇ ಬರುತ್ತೆ. This is not a midi mid skirt ಅಲ್ಲ ಇದು, ಇದು ಸ್ವಲ್ಪ ಲಾಂಗ್ ಸ್ಕರ್ಟೇನೆ. ತುಂಬ ಚೆನ್ನಾಗಿದೆ. ನಾನು ಫೋಟೋಸ್ನ ಅಟ್ಯಾಚ್ ಮಾಡ್ತೀನಿ, ನೀವು ನೋಡಿ, ಓಕೆನಾ. ವೆರಿ ವೆರಿ ಬ್ಯೂಟಿಫುಲ್ ಇದು, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ನೋಡಿದ್ದೆ ಇದನ್ನು, ತೊಗೋಬೇಕು ಅಂತ ಸುಮಾರು ದಿವಸದಿಂದ ಅಂದ್ಕೊತಿದ್ದೆ. ಬಟ್ ಏನಾಗಿದೆ, ಟ್ವೆಂಟಿ ಏಯ್ಟ್ ಸೈಜ್ನ ಆರ್ಡರ್ ಮಾಡಿಬಿಟ್ಟಿದ್ದೀನಿ. ಮೇ ಬಿ ತರ್ಟಿ ಆಗಬೇಕಿತ್ತೇನೋ ನನಗೆ ಅಂತ ಅನ್ನಿಸ್ತು. ಟ್ವೆಂಟಿ ಏಯ್ಟ್ ಆರ್ಡರ್ ಮಾಡಿದ್ದೆ, ಬಟ್ then okay, ಇನ್ನೊಂದು ತರಿಸಿದ್ರೆ ಆಯಿತು ಇದೇ ಥರದ್ದು. ಮತ್ತು ಬೇರೆ ಬೇರೆದು ಇವಾಗ ಸೈಜ್ ನೋಡ್ಕೊಂಬಿಟ್ಟಿದ್ದೀನಲ್ಲ, ನನಗೆ ರಿಟರ್ನ್ ಮಾಡೋಕ್ಕೆ ಯಾಕೋ ಮನಸ್ಸು ಬರಲಿಲ್ಲ. ಇದನ್ನು ಇರಲಿ, ಇದೊಂದು ಫಿಟ್ಟಿಗೆ ಇರಲಿ ಅಂತ ಅಂದ್ಬಿಟ್ಟು ಇದೊಂದು ತರಿಸ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಟಾಪು, ಇದೊಂದು ನೋಡಿ, ಇದನ್ನು ಕೂಡ ಅಷ್ಟೇ ಮಿಂತ್ರಾಯಿಂದನೇ ತರಿಸ್ಕೊಂಡಿದ್ದು. ಇದು ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮೊನ್ನೆ ನಾನು ಮಾಲ್ಗೆ ಹೋಗ್ಬೇಕಾರೆ ಹಾಕ್ಕೊಂಡಿದ್ದೆ ನೋಡಿ, ಎಂಬ್ರಾಯ್ಡ್ರಿ ವರ್ಕ್ ಇದೆ. ಆ್ಯಂಡ್ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಕಲರ್ ಕಾಂಬಿನೇಷನ್ ಯಾವಾಗಲೂ ಈ ಥರ ನಂತರ ಡಸ್ಕಿ ಸ್ಕಿನ್ ಯಾರು ಇರ್ತೀರ ಅಲ್ವಾ, ಅವ್ರಿಗೆ ಒಂದು ಅಡ್ವಾಂಟೇಜ್ ಹೇಳ್ತೀನಿ ಕೇಳಿ. ಎಲ್ಲ ಥರ ಕಲರ್ಸೂ ಸೂಟ್ ಆಗುತ್ತೆ, ಓಕೆ. ಸೊ ಇದೇ ಕಲರ್ ಅದೇ ಕಲರ್ ಅಂತಿಲ್ಲ, ಎಲ್ಲ ಕಲರಲ್ಲೂ ಆರಾಮ್ಸೆ ನೀವು ಸ್ಟೈಲಿಂಗ್ನ ಮಾಡ್ಬೋದು ಯಾವುದಾದ್ರೂ ಡ್ರೆಸ್ನ ವೇರ್ ಮಾಡಿದ್ರು. ನೋಡಿ, ವೆರಿ ಬ್ಯೂಟಿಫುಲ್ ಅಲ್ಲ, ಸಖತ್ತಾಗಿದೆ ಆ್ಯಕ್ಚುಲಿ.
ನಂಗೆ ಇಷ್ಟ. ಟಾಪ್ಸಲ್ಲಿ ನಾನು ಜಾಸ್ತಿ ಡಾರ್ಕ್ ಕಲರ್ಸೇ ನಾನು ತೊಗೊಳ್ಳೋದು, because ನನ್ನ ಸ್ಕಿನ್ ಟೋನ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಯಾವಾಗ್ಲೂ ಡಾರ್ಕ್ ಕಲರ್ಸೇ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ನನಗೆ ಇದೆಲ್ಲ ಸೂಟ್ ಆಗಲ್ಲ, ಬೇಜ್ ಕಲರೆಲ್ಲ ಅಷ್ಟು ಸೂಟ್ ಆಗಲ್ಲ, because ನನ್ನ ಬಾಡಿ ಕಲರು ಅದು ಎರಡು ಒಂದೇ ಆಗಿಬಿಡುತ್ತೆ. ಹಾಗಾಗಿ ನಾನು ಅದು ಅಷ್ಟೊಂದು ಪ್ರಿಫರ್ ಮಾಡಲ್ಲ. ಆಲ್ಸೋ ಟ್ರಾನ್ಸ್ಪರೆಂಟ್ ಡ್ರೆಸ್ಗಳಿರುತ್ತಲ್ಲ, ಅದನ್ನು ನಾನು ಅಷ್ಟು ಪ್ರಿಫರ್ ಮಾಡಲ್ಲ, because ಅದು ಒಂಥರ ಅಷ್ಟು ಚೆನ್ನಾಗಿ ಸೂಟ್ ಆಗೋದಿಲ್ಲ. ಹಾಗಾಗಿ ಈ ಥರ ಟಾಪ್ಸ್ಗಳು ನಾನು ತುಂಬ ಇಷ್ಟಪಡ್ತೀನಿ. ಫುಲ್ ಸ್ಲೀವ್ಸ್ ಆದ್ರೂ ಪರವಾಗಿಲ್ಲ ಅನ್ನೋ ಥರ ಚೆನ್ನಾಗಿ ಅನಿಸುತ್ತೆ. ಸೊ ಯಾ, ಹೇಗಿದೆ ಈ ಡ್ರೆಸ್ಗಳಂತ ಹೇಳಿ ಲಿಂಕ್ ಬೇಕಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಅದಾದಮೇಲೆ ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಓಕೆ, ಬಾಯ್.
ಪಾಪುಗೆ ಡ್ರೈ ಫ್ರೂಟ್ಸ್ ಪೌಡ್ರೆಲ್ಲ ಖಾಲಿಯಾಗಿತ್ತು, ಹಾಗಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ತೆಗೆದಿಟ್ಟೆ. ಸದ್ಯಕ್ಕೆ ಬಾದಾಮಿ ಒಂದು ಪೌಡ್ರ್ ಮಾಡಿಡ್ತೀನಿ, ಅದು ತುಂಬ ಜಾಸ್ತಿ ಇತ್ತು ನಮ್ಮ ಮನೇಲಿ, ಹಾಗಾಗಿ ಅದನ್ನು ಫಿನಿಶ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದೆಲ್ಲ ಅವಳು ಹಾಗೆ ತಿನ್ಕೋತಾಳೆ, ಹಾಗಾಗಿ ಏನು ತೊಂದರೆ ಇಲ್ಲ. ದ್ರಾಕ್ಷಿ ಮತ್ತು ಗೋಡಂಬಿ ಎಲ್ಲ ನೆನೆಸಿ ಕೊಟ್ಬಿಟ್ರೆ ಅವಳು ಅದನ್ನು ಆರಾಮಾಗಿ ತಿನ್ಕೊತಾಳೆ. ಇದೊಂದು ಸ್ವಲ್ಪ ತಿನ್ನೋದು ಮಕ್ಳಿಗೆ ಚೋಕ್ ಆಗತ್ತಲ್ಲ, ಹಾಗಾಗಿ ಇದನ್ನು ಪೌಡ್ರ್ ಮಾಡಿ ಒಂದು ಸ್ವಲ್ಪ ಹುರಿದು ತಣ್ಣಗೆ ಮಾಡಿ ಕೂಲ್ ಡೌನ್ ಮಾಡಿಬಿಟ್ಟು ಅದಾದಮೇಲೆ ಪೌಡ್ರ್ ಮಾಡಿ ಇಟ್ಬಿಡ್ತೀನಿ. ಸೊ that ಅವಳಿಗೆ ಸಂಜೆ ಟೈಮ್ ನಾವು ಹಾಲೆಲ್ಲ ಕೊಡ್ತೀವಲ್ಲ, ಆವಾಗ ಅದಕ್ಕೆ ಒಂದು ಒಂದು ಸ್ಪೂನು ಮಿಕ್ಸ್ ಮಾಡಿಬಿಟ್ಟು ಕೊಡ್ತೀನಿ, ಆ ಥರ ಅಷ್ಟೇ. ಮತ್ತು ಈ ಡೇಟ್ಸ್ ಎಲ್ಲನೂ ಕೊಡ್ತೀನಿ, ಈ ಥರದ್ದು ಲಯನ್ ಡೇಟ್ಸ್ ಬರುತ್ತಲ್ಲ, ಇದು ಸ್ವಲ್ಪ ಸಾಫ್ಟಾಗಿರುತ್ತೆ, ಅದನ್ನು ತಿನ್ಕೊತಾಳೆ, ಹಾಗೆ ಕೊಟ್ಟರು ತಿನ್ಕೊತಾಳೆ, ಅದೇನು ಪೌಡ್ರ್ ಮಾಡಬೇಕಂತೇನಿಲ್ಲ. ತುಂಬ ಇಷ್ಟಪಟ್ಟು ತಿಂತಾಳೆ, ಅದೆಲ್ಲ ತುಂಬ ಒಳ್ಳೆಯದು, ಕೊಡಬೇಕು ಮಕ್ಕಳಿಗೆ. ಇವಳು ಅದನ್ನೇನೋ ಚಾಕ್ಲೇಟ್ ಅಂದ್ಕೊಂಡ್ಬಿಟ್ಟಿದ್ದಾಳೆ, ಸೊ ಚಾಕ್ಲೇಟ್ ಕಲರ್ ಇದೆಯಲ್ಲ ಅದು ಚಾಕ್ಲೇಟ್ ಅಂದ್ಕೊಂಡು ಅದನ್ನು ತಿಂತಾಳೆ. <laughs>
I love you, <laughs> I love you ಹೇಳು, I love you ಮಾಡಪ್ಪ. ಲವ್ you ಹೆಂಗೆ ಮಾಡೋದು ಮಾಡು, ಹಂಗಲ್ಲ, I love you ಮಾಡು. Dance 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 Appu, dance dance dance. ಹ್ಞೂ ಸಾಕ ಹೀಲ್ಸು. ಹ್ಞೂ ಆ ಪತ್ತೆ ಪತ್ತೆ ಸಾಂಗ್ ಮಾಡು. ಆ ಪತ್ತೆ ಪತ್ತೆ ಆ ಪತ್ತೆ. ಹ್ಞೂ
ಇವ್ರಿಬ್ರು ನೋಡು, ಮಕ ಮುಚ್ಕೊಂಡು ನಗ್ತವ್ರೆ. ಯಾಕೆ ರಣರಪ್ಪ ಆಗ್ತೈತೆ, ಇವ್ರಿಬ್ರು ಮುಖ ಮುಚ್ಕೊಂಡು ನಗ್ತಾವ್ರೆ.
Bye. I you going to ಶಾಪಿಂಗ್?
ಬಿದ್ದಿದ್ದದವಳ ಕಣೆ.
ನೋಡಿ ಹೆಂಗ್ ನಡೀತಾಳಂತ.
ಹ್ಮ್ ಎಲ್ಲ ಗೊತ್ತಾಗುತ್ತೆ ಅದಕ್ಕೆ.
ಬಾಯ್.
ಪಾಪಿ ತಿನ್ನು, ಹೊಟ್ಟೆ ಎಲ್ಲ ಖಾಲಿ ಆಗಿದೆ.
ಬಾಯ್.
ಮತ್ತು ಒಂದು ಫೋರ್ ಡೇಸಿಂದ ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸಾರಿ. ಮನೆಗೆ ರಿಲೇಟಿವ್ಸ್ ಬಂದಿದ್ದಾರೆ, ಅಲ್ಲಿ ಇಲ್ಲಿ ಓಡಾಟ ಸ್ವಲ್ಪ ಜಾಸ್ತಿ ಆಗಿತ್ತು, ಹಾಗಾಗಿ ವ್ಲಾಗ್ ಜಾಸ್ತಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಬಟ್ ಸುಮಾರು ವ್ಲಾಗ್ ಇದೆ, ಮದುವೆಗೆ ಹೋಗಿದ್ದು ಮತ್ತು ನಾನು ಹೇಗೆ ರೆಡಿಯಾಗಿದ್ದೆ ಅದೆಲ್ಲ ಸುಮಾರು ವ್ಲಾಗ್ ಇದೆ, ಅಪ್ಲೋಡ್ ಮಾಡ್ತೀನಿ ಒನ್ ಬೈ ಒನ್. ಓಕೆ,
ನೀನು ಹುಟ್ಟು, ನಾನು ಮತ್ತೆ ಮಾಡ್ತೀನಿ ನಿಮ್ಗೆ ಮಸಾಜ್.
ಅಕ್ಕಂಗ್ ಕೊಡೆ ಪಾಪ, ಅಕ್ಕಂಗ ಅಕ್ಕಂಗ್ ಒಂದು ಕೊಡು ಪೀಸು. ಹ್ಮ್
ಮತ್ತೆ ಹುಟ್ಟಬೇಕು ನೀನ್ ಮಾಡ್ತೀಯಾ?
ಹ್ಮ್ ಅಕ್ಕಂಗ್ ಒಂದು ಕೊಡು.
ಹ್ಮ್ ಕರೆಕ್ಟ್ ತಾನೇ ಹೇಳಿದ್ದು? ಹುಟ್ಟೋದು ಮಾಡಿದೀಯ ಅಂತಂದ್ರು.
ವಯಸ್ಸಾದ್ಮೇಲೆ ಮತ್ತೆ.
ಈಗ ಅದೇ ಮತ್ತೆ ಹುಟ್ಟಕ್ಕಾಗಲ್ವಲ್ಲ, ಸೊ ವಯಸ್ಸಾದ್ಮೇಲೆ.
Thank you ಹೇಳಬೇಕು ನೀವು.
Thank you. ಏನು ಕೊಟ್ಟೆ ಇಲ್ಲ thank you.
Welcome.
ಏನು ಕೊಟ್ಟಿಲ್ಲ thank you ಅಂತಿದ್ಯಾ?
ಅಲ್ಲಿ ಆಂಟಿಗೆ ಆಂಟಿಗೆ ಕೊಡು.
ಓ, ನಂಗೆ ಬೇಡಪ್ಪ ಚಿಪ್ಸು, ತಿಂದು ತಿಂದು ಸಾಕಾಗಿದೆ. ಅಯ್ಯೋ ಅಯ್ಯೋ, ರೆಡಿಯಾಗಿ ಬಂದ್ಬಿಟ್ಟಿದ್ಯಾ?
ಹ್ಮ್ ತಗೊಳ್ಳಿ ಅನ್ಬೇಕು ಪಾಪು,
ಹ್ಮ್, ರೆಡಿ ಕಣ್ಣಿಗೆಲ್ಲ ಕಣ್ಕ ಚಿನ್ನ.
ಹೇಳು ತಗೊಳ್ಳಿ ಅಂತ.
ತಗೊಳ್ಳಿ ಅನ್ನು.
ಅವ್ರು ಏನ್ ಪಾತ್ರೆ ಕೊಡೋದು ಏನು ಕಾಣಿಸಲ್ಲ, ಸ್ವಲ್ಪನೇ ಎಲ್ಲ ಆ ಥರದಲ್ಲೇ ತೋರಿಸಿದೆ ತೆಗ್ದಿರೋದು.
ಹ್ಮ್
ಚೆನ್ನಾಗಿದೆ.
ಏನ್ ಅದೊಂದಪ್ಪ ಇದೊಂದಪ್ಪ ವಿಚಿತ್ರವಾಗಿ.
ಹೌದು. ಹ್ಮ್, ಎಲ್ಲ ಆಗೋದು. ಇದು ಆಗುತ್ತಾ ಇಲ್ಲ? ಇವಾಗ ನೀವೇ ಮಾಡ್ತೀರಾ?
ಅದೇನು ಎರಡು ನಿಮಿಷ ಆನ್ ಮಾಡಕ್ಕೆ.
ಹ್ಮ್, ಅದಕ್ಕೆ ಹಾಕ್ತಾರೆ ತಾಳಿ ಪುಡಿ ಪೌಡ್ರು ಅದು ಟಾನಿಕು. ಓ, ಹಂಗಿರ್ಬೇಕಾ? ಓಪನ್ ಮಾಡಿದ್ರೆ ಬೇಡ, ಅದೇ ಓಪನ್ ಮಾಡ್ಕೊಳ್ಳುತ್ತೆ.
ಅದೇ ಓಪನ್ ಆಗುತ್ತೆ.
ಅದಕ್ಕೆ ಟಾನಿಕು.
ಟಾನಿಕ್ ಟ್ಯಾಬ್ಲೆಟ್
ಹ್ಮ್, ಟಾನಿಕ್. ಇನ್ನೊಂದು ಉಪ್ಪು.
ಇನ್ನೊಂದು ಉಪ್ಪು ತಿಂಗಳು ಒಂದ್ಸತಿ.
ಅದು ಒಳಗಡೆ ಇರುತ್ತೆ.
ಲೋಟ ಕರೆಕ್ಟಾಗಿ ಇರ್ಬೇಕು. ಇದು ನಿಮಗೆ ಇಟ್ಟಿದ್ದೀರಲ್ಲ.
ಹಾ, ಉಲ್ಟಾ ಉಲ್ಟಾ ಆಗಿದೆ. ನಾವು ಹಂಗಿತ್ತು.
ಇಲ್ಲೇ ಬಾರ್ದಂಗೆ.
ನೀರೆಲ್ಲ ಅಲ್ಲೇ ತುಂಬಿಕೊಳ್ಳುತ್ತೆ.
ಅದ್ರಲ್ಲಿ ಕೆಳಗಡೆ ಏನಿದೆ?
ಕೆಳಗಡೆ ಇದೆ ನೋಡಿ ಫ್ಯಾನ್, ಅಲ್ಲಿದೆ ಅಮ್ಮ.
ಹ್ಮ್
ಅದು ಎಲ್ಲ ಫ್ಯಾನಿಗೆ ತಗುಲ್ತಾ ಇದೆ ಅದು. ಹ್ಮ್
ಹ್ಮ್, ತಗುತ್ತೈತೆ.
ಇದೊಂದು ಮೇಲೆ ಒಂದು ಪ್ಲೇಟ್ ತೆಗಿ, ಇದೊಂದು ಪ್ಲೇಟು. ಹ್ಮ್ ಅದು ತಾಕ್ತಾ ಇದು ಬಟ್ಲಲ್ಲ. ಅದೇನಾಗಲ್ಲ ಬಿಡು, ಅದ್ರೊಳಗೆ ಇಡು. ಏ ಇಡ್ಬೋದಿದಮ್ಮ, ಏನಾಗಲ್ಲ.
ಏಯ್, ಚೆನ್ನಾಗಿ ಕ್ಲೀನ್ ಮಾಡಿದ್ವಾ?
ಸೊ ಇಡು, ಏನಾಗಲ್ಲ ಹೇಳ್ತೀನಿ, ನೀಟಾಗಿ ಕ್ಲೀನ್ ಮಾಡುತ್ತೆ. ಹಾ ಇವಾಗ
ಒಂದ್ಸತಿ ಹಿಂಗ್ ವಾಶ್ ಮಾಡ್ಬಿಟ್ಟು.
ಹ್ಮ್
ಆಮೇಲೆ ಫ್ಯಾಮಿಲಿ ಎಲ್ಲರೂ ಮಾಲ್ಗೆ ಹೋಗೋಣ ಏನಾದ್ರು ಶಾಪಿಂಗಿಗೆ ಅಂತ ಹೇಳಿಬಿಟ್ಟು ಹೋದ್ವಿ. ನನಗೆ ದರ್ಶು ಬರ್ಡೇಗೆ ಗಿಫ್ಟ್ ಕೊಟ್ಟಿರಲಿಲ್ಲ, ಬಾಬಾ ನಾನು ನಿನಗೆ ಗಿಫ್ಟ್ ಕೊಡಬೇಕು ಅಂತ. ನನಗೇನು ಬೇಡ, ಸುಮಾರು ದಿವಸ ಆಗೋಗಿದೆ, ಬರ್ಡೇ ಎಲ್ಲ ಮುಗ್ದು, ಬೇಡ ಬೇಡ ಅಂದೆ.
ಹ್ಮ್
ಬಟ್ ಅವನು ಇಲ್ಲ ಇಲ್ಲ ನಾನು ಕೊಡಿಸ್ಲೇಬೇಕು ಅಂತ ಹೇಳಿಬಿಟ್ಟು ಪ್ಯೂಮಾ ಶೋರೂಮಿಗೆ ಕರ್ಕೊಂಡೋದ. ಸೋಮುಗೆ ಮತ್ತು ನನಗೆ ಇಬ್ರಿಗೂ ಟೀ ಶರ್ಟ್ ಕೊಡಿಸ್ದ, ಸ್ಕ್ವಿಡ್ ಗೇಮ್ದೊಂದು ಸೋಮುಗೆ. ಆ್ಯಂಡ್ ನನಗೆ ನಿನ್ನ ನೀನು ಚೆನ್ನಾಗಿರೋದೇ ತಗೋ, ತುಂಬ ಜಾಕೆಟ್ಸ್ ಆ ಥರನೇ ಏನಾದ್ರು ತಗೋ, ನಿಂಗೆ ಇಷ್ಟ ಆಗೋದು ಅಂತ ಹೇಳ್ದ. ಬಟ್ ನನಗೆ ಬೇಡ, because ಅದೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಒಂದು ಸಿಂಪಲ್ ಒಂದು ಟೀ ಶರ್ಟ್ ಕೊಡಿಸು ಸಾಕು ಅಂತ ಹೇಳ್ಬಿಟ್ಟು ಒಂದು ಟೀ ಶರ್ಟ್ ತೊಗೊಂಡೆ ಅಷ್ಟೇ. ನನಗೆ ಪ್ಯೂಮಾ ಬ್ರ್ಯಾಂಡಿನ ಸಖತ್ ಇಷ್ಟ ಆಗುತ್ತೆ, ಕ್ವಾಲಿಟಿ ಆಗಲಿ ಅದೆಲ್ಲ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ಅವನು ಅದನ್ನೇ ಪ್ರಿಫರ್ ಮಾಡ್ದ, ನೀನು ಅದನ್ನೇ ತಗೋ ಅಂತ ಹೇಳಿಬಿಟ್ಟು. ಖುಷಿ ಆಯಿತು.
ಒಂಥರ ಇನ್ನು ನಾವಾದರೆ ಏನು ಎಲ್ಲ ವರ್ಕಿಂಗ್ ಅಲ್ವಾ, ಸೊ ಏನು ಅನಿಸಲ್ಲ. ಬಟ್ ಅವನು ದುಡ್ಡು ಕೂಡಿಟ್ಕೊಂಡು ನಮಗೆ ಗಿಫ್ಟ್ ಕೊಡೋದಂತ ಅಂತ ಇರೋದಲ್ಲ, ಅದೊಂಥರ ಚೆನ್ನಾಗಿ ಅನಿಸುತ್ತೆ ನನಗೆ. ನನ್ನ ಕೊನೆಯವರೆಗೂ ಬೇಡ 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 ಅಂತಲೇ ನಾನು ಹೇಳ್ತಾಯಿದ್ದೆ, ಬಟ್ ಪ್ರೀತಿಯಿಂದ ಕೊಡಿಸ್ತಾ ಅಲ್ಲ, ನಂಗೆ ಇಷ್ಟ ಆಯಿತು. ಸೊ ಯಾ ಗಿಫ್ಟು ಎಲ್ಲ ತೊಗೊಂಡು ನಾವು ಬಂದ್ವಿ ಅಲ್ಲಿಂದ. ಆಮೇಲೆ ಸೋಮು ಹೇಳಿದ್ರು, ನೀನು ನನಗೆ ಕೊಡ್ಸೋದಾದರೆ ನಾನು ನಿನಗೇನೋ ಕೊಡಿಸ್ತೀನಿ, ನೀನು ತೊಗೊಳ್ಳೇಬೇಕು ಅಂತ ಅವರು ಹಠ ಮಾಡ್ಕೊಂಡು ಕೂತಿದ್ರು. ನಾನು ತೊಗೊಳ್ ನಾನು ಕೊಡೋದನ್ನ ನೀನು ತೊಗೊಂಡ್ರೆ ಮಾತ್ರ ನೀನು ಕೊಡೋದು ನಾನು ತೊಗೋತೀನಿ ಅಂತ ಹೇಳ್ತಾಯಿದ್ರು. ಆಮೇಲೆ ಸರಿ ಆಯಿತು ಅಂತ ಹೇಳ್ಕೊಂಡು ಏನೋ ಒಂದು ಡಿಸೈಡ್ ಮಾಡಿಕೊಂಡು ಹೊರಟ್ವಿ ಎಲ್ಲರೂ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ಆ ಥರ ಯೂಶ್ವಲಿ ನಾವು ಏನಂತ ಹೇಳಿದ್ರೆ ಮನೆಗೆ ಬಂದವರೇ ನಮಗೆ ಗಿಫ್ಟ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ್ಯಕ್ಚುಲಿ. ಆ ಥರ ನನಗೆ ಆ ಥರ ಯಾರೂ ಮಾಡೂ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನನಗೆ ಇದು ಎಕ್ಸ್ಪೀರಿಯೆನ್ಸ್ ಆಗಿದ್ದು. ದರ್ಶು ನನಗೆ ಗಿಫ್ಟ್ ಮಾಡಿದ್ದು ತುಂಬ ಖುಷಿ ಆಯಿತು. ನಾನು ಯಾವುದು ತೊಗೊಂಡೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನೇ ಹಾಕ್ಕೊಂಡಿರ್ತೀನಿ, ನೀವು ನೋಡಿ, ಓಕೆನಾ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ, ಈಗ ನಾವು ಹೊರಟ್ವಿ. ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಮೇಲ್ಗಡೆ ಏನಾದ್ರು ತಿಂದ್ಬಿಟ್ಟು ಹೋಗ್ತೀವಿ ಇವಾಗ ಮನೆಗೆ.
ಹೋಗೋದಾ? ಪೂಮದ್ ಬ್ಯಾಗು ಎಲ್ಲ ಸೂಪರ್.
ವಾವ್.
ಎಕ್ಸ್ಪ್ರೆಷನ್ ಬನ್ನಿ. ಹಾ,
ನಮ್ ರೇಷ್ಮಾ ತಿಂತಾಳಲ್ಲ ಹಂಗೆ. ಇವೆಲ್ಲ ಫ್ರೀನಾ?
ಹಾ ಹಾ ಅವ್ರೇನು ನಮ್ ಇವರು ಅದನ್ನು ಬಿಟ್ಟಿಯಾಗಿಲ್ಲ, ಅದು ಹಾಕಿರ್ತಾನೆ, ಗೊತ್ತಾಗಲ್ಲ ಅಷ್ಟೇ ನಮಗೆ.
ಫ್ರೆಂಚ್ ಫ್ರೈಸ್ ಒಂದೇ ಬಿಟ್ಟಿಯಾಗಿ ಕೊಡೋದು, ಏನಿಲ್ಲ, ಅದಕ್ಕೂ ಒಂದು ಹಾಕಿರ್ತಾರೆ, ಬಟ್ ಕಾಂಪ್ಲಿಮೆಂಟ್ರಿ ಅಂತ ಹೇಳೋದಷ್ಟೆ.
ಓ,
ಒಳೊಳಗೆ ಜಡಿತಾರೆ.
ಹ್ಮ್,
ಫ್ರೀ ಅಂತ ಹೇಳಿ.
ಹ್ಮ್
ಚೆನ್ನಾಗಿದ್ಯಾ?
ಯಾವುದು
ಎರಡು ಚೆನ್ನಾಗಿದೆ.
ಎರಡು ಸಖತ್ತಾಗಿದೆ.
ಯಾವ್ದ್ ಬೇಕು? ಎರಡು ಕುಡಿ ಹಂಗಾರೆ ಹೋಗು.
ಇದನ್ನ ಟೇಸ್ಟ್ ಮಾಡಿ, ಹಾಟ್ ಇದೆ.
ಇದು ಯಾರ್ದು ಇದು? ಪುಟ್ಟಿದ ಇದು?
ಹಾ, ಇಲ್ಲ, ಎಲ್ಲದೂ ಸೇಮ್ ಅಲ್ಲ.
ಯಾವ್ದು? ಎಲ್ಲ ಸೇಮ್ ಅಲ್ಲ.
ಚೆನ್ನಾಗಿದೆ ನೋಡು. ನೀನ್ ತಗೋ, ನಿಂಗೆ
ಯಾವ್ದು ಕುಡಿತ್ಯಾ?
ಟೇಸ್ಟ್ ಮಾಡಿ ಇದನ್ನ ಒಂದ್ಸಲ.
ಇದ್ರಲ್ಲಿ ನಾನು ಯಾಕೆ ಕೊಡ್ತೀನಿ
ಏಯ್, ನೀನ್ ಯಾವ್ದು ಕುಡಿತ್ಯಾ ಕುಡಿ.
ಏ, ಎಲ್ಲಿ ಮಯೋನೀಸೇ ಹಾಕಿಲ್ಲ?
ಬಿಸಿದಾ ಪುಟ್ಟಿ, ಇದನ್ನು ಟೇಸ್ಟ್ ಮಾಡ್ತಿದ್ದೀನಿ, ವಿಡಿಯೋ ಮಾಡು.
ಹಾ,
ಹಾ, ಮಾಡ್ತಿದ್ದೀನಿ.
I think ನಮ್ದೆಲ್ಲ ಸೇಮ್ ಅಲ್ಲ, ಮೂರು ಸೇಮ್.
ಹಾ, ಅವಳು ಸಪ್ರೇಟ್ ಅದು ಆಕ್ಚುಲಿ.
ಹಾ.
ಚೆನ್ನಾಗಿದ್ಯಾ?
ಹೆಂಗ್ ಹೇಳ್ದೆ
ಸಖತ್ತಾಗಿದೆ ಎಲ್ಲದು, ಎಲ್ಲದೂ ಚೆನ್ನಾಗಿದೆ, ಒಂಥರ ಟೇಸ್ಟ್
ಇದೊಂದು ಪೆಪ್ಸಿ ಅಷ್ಟೇ, ಇದೇನ್ ಡಿಫ್ರೆಂಟ್ ಆಗಿರಲ್ಲ.
ಚೆನ್ನಾಗಿದೆ.
ಎಲ್ಲರೂ ಮೆಕ್ಡೊನಾಲ್ಡ್ಸಲ್ಲಿ ಬರ್ಗರು ಅದು ಇದೆಲ್ಲ ತಿನ್ಕೊಂಡು ಮತ್ತು ಪಾಪುಗೆ ಏನಾದ್ರು ಪಾರ್ಸೆಲ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಟಾಪ್ ಫ್ಲೋರಿಗೆ ಬಂದ್ವಿ. ಎಲ್ಲ ತೊಗೊಂಡು ಫಿನಿಷ್ ಮಾಡಿಕೊಂಡು ಅವತ್ತಿನ ದಿನನ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಸೊ ಮಿಕ್ಸ್ಡ್ ಎಮೋಷನ್ಸ್ ಎಲ್ಲನೂ, ಹಳೆ ವಿಷಯಗಳಾಗಲಿ, ಫ್ಯಾಮಿಲಿ ಗಾಸಿಪ್ಸ್ ಆಗಲಿ, ಅದು ಯೂಶ್ವಲಿ ಇದ್ದೇ ಇರುತ್ತೆ ಅಲ್ವಾ ಫ್ಯಾಮಿಲಿ ಮಧ್ಯ ಎಲ್ಲ.
ಹೌದಾ?
ಹಾಗಾಗಿ ಆಮೇಲೆ ಹ್ಯಾಮ್ಲೀಸ್ಗೆ ಹೋದ್ವಿ.
ಇದು ಏಯ್ಟ್ ನೈಂಟಿ ನೈನ್, ಎಂಟುನೂರ ಐವತ್ತೈದು.
ಹ್ಯಾಮ್ಲೀಸ್ಗೆ ಹೋಗ್ಬಿಟ್ಟು ಒಂದೆರಡು ಡಾಲ್ ಪಾಪುಗೆ ಏನಾದ್ರು ತೊಗೊಂಡು ಹೋಗೋಣ ಅಂತ ಹೇಳಿ ತೊಗೋತಾ ಇದ್ದೀವಿ.
ಅದು ಅಮೆಝಾನ್ ಇದ್ದೇ ಇರುತ್ತೆ.
ಕ್ವಾಲಿಟಿ ಚೆನ್ನಾಗಿರುತ್ತಲ್ಲ. ಬೇರೆದು ಇದೆ ನೋಡಿ, ಇದ್ರದ್ದು ಎಷ್ಟು ಕಾಸ್ಟ್ ನೋಡಿ, ತೌಸಂಡ್ ಫೋರ್ ನೈಂಟಿ ನೈನ್ ಇದು.
ಅಷ್ಟೊಂದು ಗೊಂಬೆ ಇದೆ, ಮತ್ತೆ ನೋಡ್ತೀನಿ ಅಂತಿದ್ದಾರೆ ನೋಡು.
ಅವ್ರು ಹಂಗೆ ಇಲ್ಲಿಗೆ ಬಂದರೆ ಇಲ್ಲಿಗೆ ಬರಬೇಕು, ಒಳಗೇನಾರು ತಗೊಳ್ಳೇಬೇಕು ಅವ್ರು, ಆ ಥರನೇ.
ಲಾಕ್
ಕ್ವಾ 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 ಅಂತ ಆಗುತ್ತಲ್ಲ.
ನಿನಗೆ ಡಿಸ್ಕೌಂಟ್ ಇರುತ್ತಾನ?
ಹಾಂ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಇದರಲ್ಲಿ ಮೋಸ್ಟ್ಲಿ ನಮಗೆ.
ಇದೇನು ಮಾತಾಡ್ತೀರ?
ಕೈ ಹಾಕ್ಬೇಕಪ್ಪ ಹಿಂಗೆ,
ಇದರಲ್ಲಿ ಇಲ್ಲ ಅನ್ಸ್ತದೆ.
ಹಿಂಗಿಂದ ಓಪನ್ ಇರುತ್ತೆ ಇಲ್ಲಿ. ಕೇಳಿ ನೋಡ್ತೀನಿ ರೀ ಒಂದು ನಿಮಿಷ. ನಾನು ಅವ್ರಿಗೆ
ಓಪನ್ ಇಲ್ಲೇನೋ? ಇಲ್ಲ ಸರ್.
ಇಲ್ಲಿ ನಿಂತ್ಕೊಳ್ಳಿ, ಹೂವು ಹತ್ರ ಒಂದು ಫೋಟೋ ತೆಗಿತೀನಿ, ಚೆನ್ನಾಗಿ ಬರುತ್ತೆ.
ಅಲ್ಲ, ಓ ಶಂಕು ನೋಡು. ಹ್ಮ್ ಹ್ಮ್ ಹೆಂಗೋ ಇಟ್ಕೊಂತಾರಂತ.
ಸಕ್ಕತ್ತಾಗಲ್ಲ.
ಚೆನ್ನಾಗಿದೆ.
ಅಂಗಡಿಗಳಲ್ಲೆಲ್ಲ
ಇದೆಷ್ಟು ಚೆನ್ನಾಗಿದೆ.
ಅಂಗಡಿಗಳಲ್ಲೆಲ್ಲ ವೈನ್ ಹಾಕಿದ್ರೆ
ನೋಡೋದು ಶೂ
ಬಾಟಲ್ ತೆಗಿಯೋದಿದು, ಬಾಟಲ್ ಓಪನ್ ಮಾಡೋದು.
ಅಂಗಡಿಗಳಲ್ಲೆಲ್ಲ ವೈನ್ ಹಾಕಿದ್ರೆ ಹಾ ಅದಿದು ಇದು ಇದಿರುತ್ತಲ್ಲ, ಅದು ಕಾರ್ಕ್
ಹೌದು, ಇದು ನೋಡಿ, ಐಸ್ ಇಡೋದು, ಐಸು.
ಸೆಟ್ ಅದು.
ತುಂಬಾ ಚೆನ್ನಾಗಿದೆ ಅಪ್ಪ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹ್ಞೂ, ಮೇಲ್ ನೋಡೋದು ದೊಡ್ಡದು,
ಹೌದು, ಅದು ವೈನ್ ಇಡೋದಲ್ಲ, Wine
ಏನದು?
wine ಕುಡಿಯೋದು.
bottle.
ಚೆನ್ನಾಗಿದ್ಯಾ?
ಪಾಪ ಆದ್ರೂ ಬಿಡ್ತಾರಲ್ಲ ಮುಟ್ಟಕ್ಕೆಲ್ಲ.
ಏನ್ ಮಾಡಲ್ಲ. ತಾಳಿಂಬೆ ಹಣ್ಣು
ನೋಡು.
ನಂಗೆ ಈ ಥರ ತುಂಬ ಇಷ್ಟ. ಹಂಗೆ ನೋಡೋದು.